ಕ್ಷತ್ರಿಯನಾಗಿ ಹುಟ್ಟಿ ಕದ್ದು ಕೂತಿದೆಯೇನೋ?
ಕದ್ದು ಕೂತಿಲ್ಲವೋ, ಕೊನೆಯ ಯುದ್ಧಕ್ಕೆ ವಿಶ್ರಾಂತಿ ಪಡೆಯುತ್ತಿದ್ದೆ. ಈಗ ಸಿದ್ಧನಾಗಿದ್ದೀನಿ. ಆದರೆ ನೀವು ಇಷ್ಟು ಜನ, ನಾನು ಒಬ್ಬನೇ. ಅದು ಅಲ್ಲದೆ ಇಷ್ಟು ಜನ ಸೈನಿಕರು, ಆನೆ, ಕುದುರೆ, ರಥಗಳು, ಒಬ್ಬನನ್ನು ಇಷ್ಟು ಜನ ಸುತ್ತುವರಿದು ನಿಮಗೆ ನಾಚಿಕೆ ಆಗುವುದಿಲ್ಲವೇ?
ಆಯಿತು, ನಿನಗೆ ಔದಾರ್ಯವನ್ನೇ ತೋರಿಸ್ತೀನಿ. ನಮ್ಮಲ್ಲಿ ಯಾರಾದರೂ ಒಬ್ಬನನ್ನು ನೀನು ಆರಿಸು. ಅವನನ್ನು ನೀನು ಒಂಟಿ ಯುದ್ಧದಲ್ಲಿ ಗೆದ್ದು ಬಿಟ್ಟರೆ ನೀನೇ ವಿಜಯಿಯಾದೆ ಎಂದು ಒಪ್ಪಿಕೊಳ್ಳುತ್ತೀನಿ. ಧರ್ಮಜ.
ಹೌದು, ಹಾಗೂ.
ಧರ್ಮಜ, ನಿನಗೆ ಇನ್ನೂ ಜೂಜಾಡುವ ಬುದ್ಧಿ ಹೋಗಿಲ್ಲವೇ? ಶತ್ರುವು ಇಷ್ಟು ತನಕ ವಿಶ್ರಾಂತಿ ಪಡೆದಿದ್ದಾನೆ. ನಿನ್ನ ಜೊತೆಯೇ ಒಂಟಿ ಯುದ್ಧ ಮಾಡುತ್ತೀನಿ ಬಾ ಅಂದರೆ ನೀನು ಅವನಿಗೆ ಸಾಟಿಯಾಗಬಲ್ಲೆಯ? ಅವನೇ ವಿಜಯಿ ಅಂತ ಒಪ್ಪಿಕೊಳ್ಳುತ್ತೀನಿ ಅಂದರೆ ಏನು ಅರ್ಥ? ಇಷ್ಟು ದಿನ ನಡೆದ ಯುದ್ಧದ ಫಲವನ್ನೆಲ್ಲ ತಲೆಕೆಳಗು ಮಾಡಿ ರಾಜ್ಯದ ಫಲ.